ಹಿಂದೆಲ್ಲ ಹೇಳ್ತಾ ಇದ್ರು ದೊಡ್ಡವರು, ಹಸಿದು ಬಂದವನಿಗೆ ಹೊಟ್ಟೆ ತುಂಬ ಊಟ ಹಾಕಿದ್ದಾರೆ, ಇವ್ರ ಮನೆ ಯಾವತ್ತಿದ್ರೂ ತಣ್ಣಗಿರ್ಲಪ್ಪ ಅಂತ. ಅಂದರೆ ಇವ್ರ ಮನೆ ಯಾವತ್ತಿದ್ರೂ ಚೆನ್ನಾಗಿರಲಿ, ಹೊಟ್ಟೆ ತುಂಬ ಊಟ ಹಾಕಿದ್ದಾರೆ ಅಂತ. ಹಾಯ್ ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನಂತೂ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಬನ್ನಿ ನೋಡೋಣ. ಇವತ್ತಿನ ವ್ಲಾಗ್ ಶುಕ್ರವಾರ ಮತ್ತು ಶನಿವಾರದ ಹಾಗಿರುತ್ತೆ. ಮುಂಜಾನೆ ಎದ್ದು ಪಕ್ಷಿಗಳಿಗೆ ಊಟ ಹಾಕಿ ನಾನೊಂದು ಐದು ನಿಮಿಷ ಅಲ್ಲೇ ನಿಂತಿರ್ತೀನಿ. ಅವ್ರು ತಿನ್ನೋದನ್ನ ನೋಡಿ, ಅವ್ರು ಏನೇನು ಮಾಡ್ತಾರೆ ಅಂತ ನೋಡಿ, ಅದನ್ನು ಕಣ್ ತುಂಬಿಸ್ಕೊಂಡು ಮನಸ್ಸಿಗೆ ಖುಷಿ ಪಟ್ಕೊಂಡು ನಾನು ಕೆಳಗಡೆ ಬರ್ತೀನಿ. ನಾನಿವತ್ತು ಹೊರಗಡೆ ಹೋಗೋ ಪ್ರೋಗ್ರಾಮ್ ಇದೆ, ಒಂದು ಫಂಕ್ಷನ್ಗೆ ಕರೆದಿದ್ದಾರೆ ಎದುರುಗಡೆ ಮನೆ ಆಂಟಿ, ಹಾಗಾಗಿ ರೆಡಿ ಆಗಬೇಕು. ಸಿಂಪಲ್ ಸ್ಯಾರಿ ತೆಗೆದು ಇಡ್ತಿದ್ದೀನಿ. ನನ್ನ ಮಗಳು ಹೇಳ್ತಿದ್ದಾಳೆ ಸ್ವಲ್ಪ ಗ್ರ್ಯಾಂಡ್ ಸ್ಯಾರಿ ಹಾಕೊಂಡು ಹೋಗಿ ಮಮ್ಮಿ ಅಂತ. ನಾನು ಬೇಡಮ್ಮ ಅಂತ ಹೇಳಿ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ ನೋಡಿ. ತಲೇಲಿ ಕೂದಲು ಹಾರಿರಲಿಲ್ಲ, ಹಾಗಾಗಿ ಹಾಗೆ ಬಿಟ್ಟಿದ್ದೀನಿ. ನಾನು ಹೊರಗಡೆ ಹೋದರೆ ಎಲ್ಲಾದರೂ ಪೂಜೆಗೆ ಫಂಕ್ಷನ್ಗೆ ಹೋದರೆ ಜಡೆ ಹಾಕ್ಕೊಂಡೇ ಹೋಗ್ತೀನಿ, ಕೂದಲು ಬಿಟ್ಟು ಹೋಗಲ್ಲ. ಫಸ್ಟ್ ಟೈಮ್ ನಾನು ಕೂದಲು ಬಿಟ್ಟಿರೋದು, ಯಾಕಂದರೆ ನೀರು ನೀರೇ ಹಾಗೆ ಇರೋದ್ರಿಂದ ಹಾಗೆ ಬಿಟ್ಟು ಹೋಗ್ತಿದ್ದೀನಿ. ಆಂಟಿ ಬೇರೆ ಬಾಮ್ಮ ಲೇಟಾಯಿತು ಬಾ ಬಾ ಅಂತ ಕರೀತಾನೇ ಇದ್ದರು. ಜಾಸ್ತಿ ಹೊತ್ತು ವೆಯ್ಟ್ ಮಾಡಿಸೋದು ಬೇಡ ಅಂದ್ಕೊಂಡು ಬೇಗ ಬರ್ತೀನಿ. ಇವಾಗ ಫಂಕ್ಷನಿಗೆ ಬಂದಿದ್ದೀವಿ. ಬಸ್ ಸ್ಟ್ಯಾಂಡ್ ಹತ್ರನೇ ಸ್ವಲ್ಪ ಹ ದೂರದಲ್ಲೇ ಫಂಕ್ಷನ್ ಇಟ್ಕೊಂಡಿದ್ದಾರೆ. ಪಕ್ಕದ ಮನೆ ಆಂಟಿಯವ್ರ ಮಗಳದು ಶ್ರೀಮಂತ ಶಾಸ್ತ್ರ ಇಟ್ಕೊಂಡಿದ್ದಾರೆ. ಸರಿ, ಗಿಫ್ಟ್ ಕೊಟ್ಬಿಟ್ಟು ಒಂದು ಫೋಟೋ ತೆಗೆಸ್ಕೊಂಡು ಮೇಲೆ ಬಂದು ಊಟಕ್ಕಂತ ಕುತ್ಕೊಂಡಿದ್ದೀವಿ. ನಮ್ಮ ಪಕ್ಕದ ಮನೆಯವರು, ಮೇಲ್ಗಡೆ ಮನೆಯವರು ಎಲ್ಲರೂ ಕುತ್ಕೊಂಡಿದ್ದೀವಿ. ಎಲ್ಲ ನಮ್ಮ ಮನೆ ಹತ್ರ ಇರೋರೇ ಇವರೆಲ್ಲ. ಸರಿ, ಊಟಕ್ಕೆ ಬಂದು ಕುತ್ಕೊಂಡೆ. ತುಂಬ ಹೊಟ್ಟೆ ಹಸ್ತಿತ್ತು. ಮನೆಯಲ್ಲೂ ಕೂಡ ನಾನೇನು ತಿಂದಿರಲಿಲ್ಲ. ಬೆಳಗ್ಗೆ ಆರೂವರೆಯಲ್ಲಿ ಒಂದು ಗ್ಲಾಸ್ ಟೀ ಕುಡ್ದಿದ್ದಷ್ಟೇ. ಊಟ ತಿನ್ನುವಾಗ ನನಗೆ ಅನ್ನಿಸ್ತು, ಎಷ್ಟು ರುಚಿಯಾಗಿದೆಯಪ್ಪ ಇವರು ಊಟ ಹಾಕಿದ್ದವ್ರ ಮನೆ ತಣ್ಣಗಿರಲಿ ಅಂತ ದೊಡ್ಡವ್ರು ಹೇಳ್ತಿದ್ರಲ್ಲ, ಅದು ನನಗೆ ನೆನಪು ಬರುತ್ತೆ. ತುಂಬ ರುಚಿಯಾಗಿತ್ತು ಮತ್ತು ಊಟ ತಿಂದು ನನಗೆ ತುಂಬ ಖುಷಿನೂ ಆಯಿತು. ಅವ್ರಿಗೆ ಬರುವಾಗ ನಾನು ಹೇಳ್ ಹೇಳ್ಬಿಟ್ಟು ಬಂದೆ, ತುಂಬ ಚೆನ್ನಾಗಿತ್ತು ಊಟ, thanks ಅಂತ. ಅಲ್ಲಿಂದ ಮನೆಗೆ ಬಂದೆ. ಇವರು ಬೆಕ್ಕುಗಳೆಲ್ಲ ಜಗಳ ಆಡ್ಕೊಂಡು ಒಟ್ಟಿಗೆ ಮಲ್ಕೊಂಡಿದ್ರು. ನಮ್ಮ ಕನ್ವರ್ ಬೇಬಿ ಒಂದು ಕಡೆ ಸಪ್ರೇಟಾಗಿ ದೂರ ಮಲ್ಕೊಂಡಿದ್ದ. ಮನೇಲಿ ನನ್ನ ಮಗಳು ಇದ್ಲು. ಅಲ್ಲಿಂದ ಬಂದು ಸ್ವಲ್ಪ ಬಿಸಿಲಿತ್ತಲ್ಲ, ಊಟ ಬೇರೆ ಜಾಸ್ತಿ ಮಾಡಿದ್ದೆ, ಸ್ವಲ್ಪ ಸುಸ್ತಾಯ್ತಂತೇಳಿ ಹಾಗೆ ಮಲ್ಕೊಂಡಿದ್ದೆ. ನಮ್ಮ ಕನ್ವರ್ ನೋಡಿ ನೋಡ್ತಾ ಇದ್ದಾನೆ, ನನಗೇನು ಊಟ ಹಾಕ್ತೀರಾ, ಇವರು ಹೊರಗಡೆ ಎಲ್ಲ ತಿಂದು ಬಂದು ಮಲಗಿದ್ದಾರೆ ಅಂತ. ಇದು ಮಾರ್ನಿಂಗ್, ಶನಿವಾರ ಮಾರ್ನಿಂಗ್ ನನ್ನ ಮಗ ಕಾಲೇಜ್ಗೆ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ತಿಂಡಿ ಮಾಡಿಟ್ಟಿದ್ದೀನಿ ಅವನಿಗೆ. ಮಸಾಲ ಇಡ್ಲಿ ಮತ್ತು ಚಟ್ನಿ, ಅವಲಕ್ಕಿ. ಅದೇ ಅವಲಕ್ಕಿಗೆ ಸ್ವಲ್ಪ ಹಾಲು ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಮಾಡಿಕೊಟ್ಟಿದ್ದೀನಿ ಅವನಿಗೆ.
ಇವಾಗ ಬೆಳಿಗ್ಗೆ ಡಿ ಮಾರ್ಟ್ಗೆ ಹೋಗೋಣ ಅಂತೇಳಿ ಹತ್ತು ಗಂಟೆ ಟೈಮು ಹೊರಗಡೆ ಬಂದಿದ್ದೀನಿ. ಇಲ್ಲಿ ನೋಡಿ ಗೇಟ್ ಕಾಣಿಸ್ತಿದೆಯಲ್ಲ, ಗೇಟ್ ಒಳಗಡೆ ಮೂರು ನಾಯಿ ಇದೆ. ಅಲ್ಲಿ ಯಾರೂ ಇಲ್ಲ. ಇದಕ್ಕೆ ಮುಂಚೆ ಇದ್ದರು, ಅವ್ರಿಗೆಲ್ಲ ಊಟ ನೀರು ಎಲ್ಲ ಹಾಕ್ತಾಯಿದ್ರು. ಇವಾಗ ಯಾರೂ ಇಲ್ಲ, ಮೂರು ನಾಯಿಗಳು ಮಾತ್ರ ಒಳಗಡೆ ಇದೆ. ಅವರು ಹೊರಗಡೆ ಕೂಡ ಬರಲ್ಲ, ಹೊರಗಡೆ ರೋಡ್ ನಾಯಿಗಳು ಕಚ್ತಾರೆ ಅಂತ ಹೇಳಿ. ಸರಿ ನೀರಾದರೂ ಇಡೋಣ, ಹೊರಗಡೆಯಿಂದ ಹುಡುಗರೆಲ್ಲ ಬಿಸ್ಕೆಟ್ ಎಲ್ಲ ಹಾಕ್ತಾರೆ, ನೀರು ಇದೆಯೋ ಇಲ್ವೋ ಅಂತ ಅಂದ್ಕೊಂಡು ನೀರು ಇಡ್ತೀನಿ. ಸರಿ ನೀರಿಟ್ಟು ನಾನು ಡಿ ಮಾರ್ಟ್ಗೆ ಬಂದಿದ್ದೀನಿ. ಸ್ವಲ್ಪ ಐಟಮ್ಸ್ ಬೇಕಿತ್ತು ಅಂತ ಹೇಳಿಬಿಟ್ಟು ತೊಗೊಳ್ತಾ ಇದ್ದೀನಿ. ಜಾಸ್ತಿ ಜನ ಇದ್ದಾರೆ. ಐಟಮ್ಸ್ ಎಲ್ಲ ತೊಗೊಂಡು ನನ್ನ ಮಗನ ಕಾಲ್ ಮಾಡಿ ಕೈಯಲ್ಲಿ ಹಿಡ್ಕೊಂಡು ಹೋಗೋಕ್ಕಾಗಲ್ಲ ಅಂತೇಳಿ ಅವ್ನು ಗಾಡಿ ತೊಗೊಂಬರ್ತಾನೆ, ಅವ್ನ ಕೈಲಿ ಕೊಟ್ಟು ಕಳಿಸ್ಬಿಟ್ಟು ನಾವು ಸ್ವಲ್ಪ ತರಕಾರಿ ಬೇಕಂತ ಹೇಳಿ ಮೇನ್ ರೋಡ್ಗೆ ಹೋಗಿ ತರಕಾರಿ ತೊಗೊಂಡು ಹಾಗೇ ನಡ್ಕೊಂಡು ಬರುವಾಗ ಒಂದು ನಾಯಿ ಮರಿ ನೋಡ್ತೀನಿ ನಾನು. ಏನಿದು ಒಂದು ಚಿಕ್ಕ ನಾಯಿ ಮರಿ ಇದೆಯಲ್ಲ, ಅವ್ರ ಅಮ್ಮ ಇಲ್ವಲ್ಲ ಅಂತ ನಾನು ನೋಡಿದರೆ ಅದು ನಾಯಿ ಮರಿ ಹತ್ತಿರ ಹೋಗಿದ ತಕ್ಷಣ ಅವ್ರ ಅಮ್ಮ ಬರ್ತಾರೆ ಎಲ್ಲಿಂದನೋ. ಹಾಗೆ ಹತ್ತಿರ ಹೋಗಿ ಮೋರಿ ಪಕ್ಕ ಹೋಗಿ ನೋಡಿದರೆ ಎಂಟು ನಾಯಿ ಮರಿ ಇದೆ, ಚಿಕ್ಕ ಚಿಕ್ಕದು. ಅದು ನೋಡಿ ಎಷ್ಟು ಖುಷಿ ಆಯ್ತಂದರೆ ನನಗೆ ಎಷ್ಟು ಟಯರ್ಡ್ ಆಗಿತ್ತು, ಡಿಮಾರ್ಟ್ಗೆ ಹೋಗಿ ತುಂಬ ಸುಸ್ತಾಗಿತ್ತು. ಇಲ್ಲೇ ಮನೆ ಇರಬಾರ್ದಾ ಅನ್ನಿಸ್ತಾಯಿತ್ತು ರೋಡಲ್ಲಿ ನನಗೆ. ಅದು ನಾಯಿ ಮರಿಗಳು ನೋಡಿದ ತಕ್ಷಣ ಅರ್ಧ ಗಂಟೆ ಇವ್ರ ಜೊತೆ ಆಟ ಆಡ್ಕೊಂಡು ಕೂತ್ಕೊಳ್ಳ ಇಲ್ಲೇ ಅನ್ನಿಸ್ತು. ನನ್ನ ಮಗಳು ಹಾಗಾದ್ರೂ ಕೇಳ್ತಾಳೆ, ಸುಸ್ತು ಹೊಟ್ಟೋಯ್ತಾ ನಿಂಗೆ ಇವಾಗ ಅಂತ. ನನಗೆ ಚಿಕ್ಕ ನಾಯಿ ಮರಿಗಳಾಗಲಿ ಬೆಕ್ಕು ಮರಿಗಳಾಗಲಿ ನೋಡಿದರೆ ನನಗೆ ಎಷ್ಟೇ ಸುಸ್ತು ಆಗಿದ್ರೂ ಅದೆಲ್ಲ ನಾನು ಮರ್ತೋಗ್ಬಿಡ್ತೀನಿ. ಇವ್ರ ಜೊತೆ ಹಾಗೆ ಹತ್ತು ನಿಮಿಷ ಹತ್ತು ನಿಮಿಷ ಆಟ ಆಡಿಕೊಂಡು ಬಿಸ್ಕೆಟ್ ತೊಗೊಂಡು ಬಂದಿದ್ದೆ, ಅವ್ರಿಗೆ ಹಾಕಿಬಿಟ್ಟು ಹೋಗ್ತೀನಿ ನಾನು. ಹೋಗುವಾಗ ಬರುವಾಗ ನಾನು ಒಂದು ಬಿಸ್ಕೆಟ್ ಪ್ಯಾಕೆಟು ಇಟ್ಕೊಂಡೇ ಇರ್ತೀನಿ ಬ್ಯಾಗಲ್ಲಿ, ಕೈಯಲ್ಲಿ. ಇಲ್ಲ ಅಂದ್ರೂ ಅಂಗಡಿಗೆ ಸಿಕ್ಕುತ್ತಲ್ಲ ಹೋಗೋ ದಾರಿಯಲ್ಲಿ ಬಿಸ್ಕೆಟ್ ತೊಗೊಂಡೇ ಓಡಾಡ್ತಿರ್ತೀನಿ. ಅಲ್ಲಿಂದ ಬಂದು ತುಂಬ ಸುಸ್ತಾಗಿದೆ ಅಂತೇಳಿ ಸ್ಟ್ರಾಂಗ್ ಟೀ ಮಾಡೋಣ ಅಂತ ಶುಂಠಿ ಹಾಕಿ ಟೀ ಮಾಡ್ತಾಯಿದ್ದೀನಿ. ಅಷ್ಟಲ್ಲಿ ನೋಡಿ ಇವನು ಕೇಳ್ತಾ ಇದ್ದಾನೆ ನನಗೆ ಅಂತ, ನೀವು ಟೀ ಕುಡಿತಿದ್ದೀರಾ ನನಗೇನು ಇಲ್ವಾ ಅನ್ನೋ ಥರ ಅವನು ಕೇಳ್ತಾ ಇದ್ದಾನೆ.
ಏನ್ ಬೇಕು?
ಟೀ ಆಗಿದೆ ಇವಾಗ. ನನ್ನ ಮಗಳಿಗೆ ಸ್ವಲ್ಪ ಕೋಲ್ಡ್ ಇದೆ, ಹಾಗಾಗಿ ಸ್ವಲ್ಪ ಶುಂಠಿ ಪೆಪ್ಪರ್ ಎಲ್ಲ ಹಾಕಿ ಸ್ಟ್ರಾಂಗ್ ಟೀ ಮಾಡಿದ್ದೀನಿ. ಅವಳಿಗೆ ಕೊಟ್ಬಿಟ್ಟು ನಾನು ಕುಡಿತಾ ಇದ್ದೀನಿ. ಆಮೇಲೆ ಡಿ ಮಾರ್ಟಿಂದ ಏನು ತೊಗೊಂಡು ಬಂದಿದ್ದಲ್ಲ ಐಟಮ್ಸ್ ಎಲ್ಲ ತೆಗೆದಿಡೋಣ ಅಂದ್ಕೊಂಡು ಫಸ್ಟು ಟೀ ಕುಡಿಯೋಣ ಅಂದ್ಕೊಂಡು ಕುಡಿತಾ ಇದ್ದೀನಿ. ಪಕ್ಕದಲ್ಲಿ ನಮ್ಮ ಕನ್ವರು ನನಗೆ ಅಂತಾನೆ, ಅವನಿಗೆ ಒಂದೆರಡು ಬಿಸ್ಕೆಟ್ ಕೊಡಲೇಬೇಕು, ನಾವು ತಿಂದಿಲ್ಲ ಅಂತ ಅಂದ್ರೂ ಅವನಿಗಾಗಿ ಆದರೂ ಕೊಡಬೇಕು. ನಾವು ಟೀ ಕುಡಿಯುವಾಗ ಅವನು ಎದುರುಗಡೆ ಬಂದು ಕೇಳ್ತಾ ಇರ್ತಾನೆ. ಸರಿ ಇವಾಗ ಟೀ ಕುಡ್ದು ಆಯಿತು. ಡಿ ಮಾರ್ಟಿಂದ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ನೋಡೋಣ ಬನ್ನಿ. ಅದು ವೆಜಿಟೇಬಲ್ಸು ಪಕ್ಕಕ್ಕೆ ಇಡ್ತೀನಿ. ಬೀನ್ಸು ಮತ್ತು ಬಟಾಣಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡು ಬಂದೆ. ಇದು ಬಿಸ್ಕೆಟು ಮಾರಿಗೋಲ್ಡು ನೂರು ರೂಪಾಯಿ, ಅಲ್ಲಿ ಏಯ್ಟಿ ರುಪೀಸ್ಗೆ ಕೊಡ್ತಾರೆ ಡಿ ಮಾರ್ಟಲ್ಲಿ. ಎರಡು ಪ್ಯಾಕೆಟು ನಾಯಿಗಳಿಗೆ, ಒಂದು ಮೇಲೆ ಇರೋದು ಪಾರ್ಲೇಜಿ, ಅದು ಕಾಗೆಗೆ ಮತ್ತು ಹಳಿಲ್ಗೆ.
ಅದಾದಮೇಲೆ ಪಿನ್ ತೊಗೊಂಡು ಬಂದಿದ್ದೀನಿ. ಪಿನ್ ಮೂವತ್ತೈದು ರೂಪಾಯಿ, ಹನ್ನೆರಡಿದೆ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕಿದೆ. ಗೋಲ್ಡ್ ಕಲರ್ ಹನ್ನೆರಡು ಮತ್ತು ಸ್ಟೀಲ್ ಕಲರ್ ಹನ್ನೆರಡು ಇರುತ್ತೆ. ಪಿನ್ ಸಡನ್ನಾಗಿ ಸಿಗೋದೇ ಇಲ್ಲ, ಏನಕ್ಕಾದರೂ ಹೊರಗಡೆ ಹೋಗುವಾಗ ಪಿನ್ ಎಲ್ಲಿ ಅಂತ ಹುಡುಕ್ತಾ ಇರಬೇಕಾಗುತ್ತೆ. ಎಷ್ಟು ತೊಗೊಬಂದು ಹಾಕಿದರೂ ಇರೋದೇ ಇಲ್ಲ. ಅಲ್ಲಿಂದ ಹಾಲು ಮತ್ತು ದೇವ್ರ ದೀಪಕ್ಕೆ ಎಣ್ಣೆ, ಇದು ಊದ್ಬತ್ತಿ. ಊದ್ಬತ್ತಿ ಐವತ್ತು ರೂಪಾಯಿಗೆ ಒಂದು, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂದರು. ಟೋಟಲ್ ಹಂಡ್ರೆಡ್ ರುಪೀಸು, ಹಂಡ್ರೆಡ್ ರುಪೀಸ್ಗೆ ಒಂದು ತೊಗೊಂಡ್ರೆ ಒಂದು ಫ್ರೀ. ಮತ್ತು ಬೆಲ್ಲ ಮತ್ತು ತುಪ್ಪ, ಸಾರಿ ಹಾಲು, ಎರಡು ಲೀಟರ್ ಹಾಲು ತೊಗೊಂಬಂದಿದ್ದೀನಿ ನಾನು. ಈ ಬೆಕ್ಕುಗಳಿಗೆ ಬೇಕಾಗುತ್ತೆ ಜಾಸ್ತಿ. ಮತ್ತು ಅಂಗಡಿಯಲ್ಲಿ ಡಿ ಮಾರ್ಟ್ಗೂ ಅಂಗಡಿಗೂ ಒಂದೊಂದು ಕೆ ಜಿಗೂ ಹತ್ತತ್ತು ರೂಪಾಯಿ ಹೆಚ್ಚು ಕಮ್ಮಿ. ಸೋಪು ಸರ್ಪೆಕ್ಸಲ್ಲಿ ತೊಗೊಬಂದಿದ್ದೀನಿ. ಒಂದು ಸೋಪು ಅಂಗಡಿಯಲ್ಲಿ ಮೂವತ್ತು ರೂಪಾಯಿ. ಅಲ್ಲಿ ಒಂದು ಪ್ಯಾಕೆಟ್ ಇದೆ, ಸಾರಿ ಒಂದು ಫುಲ್ ಪ್ಯಾಕೇಜ್ ಇರುತ್ತೆ, ಐದು ಇರುತ್ತೆ, ನೂರು ರೂಪಾಯಿ ಕೊಡ್ತಾರೆ. ಮತ್ತು ಸಕ್ಕರೆನೂ ಅಷ್ಟೇ, ಅಂಗಡಿಯಲ್ಲಿ ಐವತ್ತು ರೂಪಾಯಿ ಇದೆ, ಡಿ ಮಾರ್ಟಲ್ಲಿ ನಲ್ವತ್ತು ರೂಪಾಯಿ. ಮತ್ತು ಬೇಳೆ, ಅವಲಕ್ಕಿ ಮತ್ತು ತುಪ್ಪ, ಅರ್ಧ ಕೆ ಜಿ ತುಪ್ಪ. ಇಷ್ಟೆಲ್ಲ ತಗೊಂಡು ಮನೆಗೆ ಬಂದೆ. ತೊ ಮನೆಗೆ ಬಂದು ಬಿಲ್ ನೋಡಿದರೆ, ಸಾರಿ ಅಲ್ಲೇ ಬಿಲ್ ಗೊತ್ತಾಯಿತು, ಮೂರು ಸಾವಿರ ರೂಪಾಯಿ ಆಗುತ್ತೆ. ಮನೆಯಿಂದಲೇ ನಾನು ಹೋಗಿದ್ದೆ, ಕಮ್ಮಿ ಅಂದರೆ ಒಂದೂವರೆ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ನಾನು ತೊಗೊಂಡು ಬರಬೇಕು ಅಂತ. ಅಲ್ಲಿ ಹೋದರೆ ನೋಡಿ ಮೂರು ಸಾವಿರ ರೂಪಾಯಿ ಆಯಿತು. ಯಾವಾಗಲೂ ಅಷ್ಟೇ, ನಾನು ಮನೆಯಿಂದ ಹೋಗುವಾಗ ಒಂದು ಲೆಕ್ಕ ಹಾಕ್ಕೊಂಡು ಹೋಗಿರ್ತೀನಿ, ಅಲ್ಲಿ ಡಿ ಮಾರ್ಟ್ಗೆ ಹೋದ್ರೇ ಇನ್ನೊಂದು ಲೆಕ್ಕ, ಎಕ್ಸ್ಟ್ರಾ ಲೆಕ್ಕ ಆಗಿರುತ್ತೆ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇದೆಲ್ಲ ಎತ್ತಿಟ್ಬಿಟ್ಟು ನಾನು ಸ್ವಲ್ಪ ಪಾರ್ಲರ್ಗೆ ಹೋಗಬೇಕಾಗಿತ್ತು. ಮೂರು ತಿಂಗಳು ಆಗಿತ್ತು ಪಾರ್ಲರ್ಗೆ ಹೋಗಿರಲಿಲ್ಲ. ನಾನು ಪಾರ್ಲರ್ಗೆ ಹೋಗೋದು ಓನ್ಲಿ ಐಬ್ರೋ ಮಾಡಿಸೋದಕ್ಕೆ, ಹುಷಾರಿರಲಿಲ್ಲ, ಹಾಗಾಗಿ ಮೂರು ತಿಂಗಳಾಯಿತು ಹೋಗಿರಲೇ ಇಲ್ಲ. ಹೋಗೋಣ ಅಂದ್ಕೊಂಡು ನಾನು ನನ್ನ ಮಗಳು ಹೋಗಿದ್ವಿ. ಅಲ್ಲಿ ನನ್ನ ಫ್ರೆಂಡು, ಅವಳು ನಂಗೆ ಗೊತ್ತಿರೋದೇ, ಚೆನ್ನಾಗಿ ಮಾಡ್ತಾಳೆ ಐಬ್ರೋ. ನಮ್ಮ ಮನೆ ಪಕ್ಕದಲ್ಲೇ ಒಂದು ಪಾರ್ಲರ್ ಇದೆ, ಅವ್ರು ಅಷ್ಟು ಚೆನ್ನಾಗಿ ಮಾಡಲ್ಲ. ಹಾಗಾಗಿ ನಾನು ನಮ್ಮ ಮನೆಯಿಂದ ಸ್ವಲ್ಪ ದೂರ ಆದರೂ ಪರವಾಗಿಲ್ಲ ಅಂದ್ಕೊಂಡು ಇವ್ರ ಹತ್ರ ನಾನು ಬರ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.